ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ EVS ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನೋಡ್ಕೊಂಬರೋಣ. ನೆಕ್ಸ್ಟು ಇದು TET ಪರೀಕ್ಷೆಗಾಗಿರಲಿ, HSTR, GPSTR, PSTR ಪರೀಕ್ಷೆಗಳಿಗೆ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಫ್ಲೈ ಆ್ಯಶ್ ಎಂಬುದು ಯಾವ ಮೂಲದಿಂದ ಉತ್ಪತ್ತಿಯಾಗುವ ಮಾಲಿನ್ಯಕಾರಕವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ನಾಲ್ಕು ಆಯ್ಕೆಗಳು: ರಸಗೊಬ್ಬರ ಉದ್ಯಮ, ಸಿಮೆಂಟ್ ಉದ್ಯಮ, ಬೆಂಕಿ ಹೊತ್ತಿಕೊಂಡ ಅರಣ್ಯ, ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರಗಳು ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 4 ನೋಡಿ ಇಲ್ಲಿ, ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರಗಳು ಅಂತ. ಸೊ ಫ್ಲೈ ಆ್ಯಶ್ ಅನ್ನೋದು ಒಂದು ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲು ದಹಿಸಿದಾಗ ಉತ್ಪತ್ತಿಯಾಗ್ತಕ್ಕಂತಹ ಒಂದು ಸೂಕ್ಷ್ಮ ಪುಡಿ, ಮೈಕ್ರೋ ಪೌಡರ್. ಸೊ ಇದೇನಾಗುತ್ತೆ, ಗಾಳಿ ಮುಖಾಂತರ ಚಲಿಸುವಂತಹ ಸೂಕ್ಷ್ಮ ಕಣಗಳನ್ನು ಹೊಂದಿರುತ್ತೆ ಮತ್ತು ಇದು ಪ್ರಮುಖ ವಾಯು ಮಾಲಿನ್ಯಕಾರಕಗಳಲ್ಲಿ ಒಂದಾಗಿರುವಂಥದ್ದು. ಇದನ್ನು ಸಿಮೆಂಟ್ ತಯಾರಿಕೆ ಆಗಿರ್ಬೋದು ಮತ್ತು ಈ ರೋಡ್ಗಳನ್ನು ನಿರ್ಮಾಣ ಮಾಡುವಂತಹ ಒಂದು ವಿಚಾರದಲ್ಲಿ ಬಳಸ್ತಾರೆ. ಸೊ ಹಾಗಾಗಿ ಫ್ಲೈ ಆ್ಯಶ್ ಅಂತ ಹೇಳಿದ್ರೆ ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರಗಳು ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಭಾರತದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ 1986ರ ಪ್ರಮುಖ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಏನಾಗಿರ್ಬೋದು ಹಾಗಾದ್ರೆ ಆನ್ಸರ್ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಎಸ್, ಆಯ್ಕೆ 1 ನೋಡಿ ಇಲ್ಲಿ, ಪರಿಸರ ಮಾಲಿನ್ಯ ತಡೆಗಟ್ಟಲು ಮತ್ತು ಅದನ್ನು ನಿಯಂತ್ರಿಸೋದಿಕ್ಕೆ ಅಂತ. ಪರಿಸರ ಸಂರಕ್ಷಣೆ ಕಾಯ್ದೆ ಏನಿದೆ ಅಲ್ಲ, 1986 ಭೋಪಾಲ್ ಅನಿಲ ದುರಂತ ಹಿನ್ನೆಲೆಯಲ್ಲಿ, ಏನು ಭೋಪಾಲ್ ದುರಂತ ಆಯ್ತಲ್ವಾ, ಅನಿಲ ದುರಂತ, ಅನಿಲ ಸೋರಿಕೆ, ಸೊ ಈ ಒಂದು ಹಿನ್ನೆಲೆಯಲ್ಲಿ ಜಾರಿಗೆ ಬಂದಿರುತ್ತೆ. ಇದರ ಒಂದು ಪ್ರಮುಖ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಪರಿಸರಕ್ಕೆ ಹಾನಿಯಾಗತಕ್ಕಂತಹ, ಪರಿಸರಕ್ಕೆ ಮಾರಕವಾಗುವಂತಹ ಎಲ್ಲ ಒಂದು ಅಂಶಗಳನ್ನು ನಿಯಂತ್ರಣ ಮಾಡೋದು ಮತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಕಂಪ್ಲೀಟ್ ಅಧಿಕಾರವನ್ನು ನೀಡೋದು. ಇದು ಬೇರೆ ಬೇರೆ ಕಾಯ್ದೆಗಳಿಗಿಂತ ಹೆಚ್ಚು ಒಂದು ವ್ಯಾಪಕವಾಗಿರುವಂತಹ ಒಂದು ಪವರನ್ನು, ಅಧಿಕಾರವನ್ನು ಹೊಂದಿರುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಪರಿಸರ ವಿಜ್ಞಾನದಲ್ಲಿ ಪರಿಸರ ಗೂಡು ಎಂದರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಏನು ಪರಿಸರ ಗೂಡು ಅಂತ ಹೇಳಿದ್ರೆ ಅಂತ. ಸೊ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1, 2, 3, 4. ಪರಿಸರ ಗೂಡು ಅಂತ ಹೇಳಿದ್ರೆ ಒಂದು ಜೀವಿ ವಾಸಿಸುವಂತಹ ಭೌಗೋಳಿಕ ಸ್ಥಳಕ್ಕಿಂತ ಹೆಚ್ಚಾಗಿ ಅದು ತನ್ನ ಪರಿಸರದಲ್ಲಿ ನಿರ್ವಹಿಸುವ ಒಂದು ಕ್ರಿಯಾತ್ಮಕ ಪಾತ್ರವನ್ನು ಸೂಚಿಸುತ್ತೆ. ಇದು ಆಹಾರ ಆಗಿರಬಹುದು, ಶತ್ರುಗಳಾಗಿರಬಹುದು, ಮತ್ತು ಪರಿಸರದ ಬೇರೆ ಜೀವಿಗಳ ಜೊತೆಗೆ ಏನು ಕಮ್ಯುನಿಕೇಶನ್ ಇರುತ್ತಲ್ಲ ಅದನ್ನು ಒಳಗೊಂಡಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2, ಒಂದು ಜೀವಿ ಪರಿಸರದಲ್ಲಿ ನಿರ್ವಹಿಸುವ ಪಾತ್ರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಜೀವಿಗಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ರೆಡ್ ಲಿಸ್ಟ್ ಅನ್ನ ಯಾವ ಸಂಸ್ಥೆಯು ಪ್ರಕಟಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಜೀವಿಗಳ ಒಂದು ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ರೆಡ್ ಲಿಸ್ಟ್ ಅನ್ನೋದೇನಿದೆ ಅದನ್ನು ಯಾವ ಸಂಸ್ಥೆ ಪ್ರಕಟ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ರೆಡ್ ಲಿಸ್ಟ್ ಅನ್ನ ಯಾವ ಸಂಸ್ಥೆ ಪ್ರಕಟ ಮಾಡುತ್ತೆ? ಎಸ್, ಆಯ್ಕೆ 3 IUCN ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. IUCN red list ಅಥವಾ IUCN red list of threatened species ಅನ್ನೋದು ಅಳಿವಿನ ಅಂಚಿನಲ್ಲಿ ಇರುವಂತಹ ಒಂದು ಜೀವಿಗಳ ಸ್ಥಿತಿಯನ್ನು ನಿರ್ಧರಿಸುವಂತಹ ಹಾಗೆ ಪ್ರಕಟಿಸುವಂತಹ ಒಂದು ಸಮಗ್ರ ದಾಖಲೆ. ಇದನ್ನ IUCN ಅಂತಂದ್ರೆ International Union for Conservation of Nature ಅಂತ ಹೇಳ್ತಾರೆ, ಅದ್ರ ಫುಲ್ ಫಾರ್ಮ್ ಅನ್ನುವಂತಹ ಒಂದು ಸಂಸ್ಥೆಯ ಒಂದು ನಿಯಮಿತವಾಗಿ ಪ್ರಕಟಿಸ್ತಾ ಬರ್ತಾ ಇರುವಂಥದ್ದು. ಸೊ ಈ ಒಂದು ಪಟ್ಟಿ ಏನಿದೆ ಸಂರಕ್ಷಣಾ ಪ್ರಯತ್ನಗಳಿಗೆ ಮಾರ್ಗದರ್ಶನವನ್ನು ನೀಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ 3 IUCN ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿಯಾಗಿದೆ. ಆಹಾರ ಸರಪಳಿಯಲ್ಲಿ ಕರಗದ ರಾಸಾಯನಿಕಗಳು ಉನ್ನತ ಪೋಷಕಾಂಶಗಳ ಮಟ್ಟಗಳಲ್ಲಿ ಸಂಗ್ರಹವಾಗುವ ಪ್ರಕ್ರಿಯೆಗೆ ಯಾವ ಹೆಸರು ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಆಹಾರ ಸರಪಳಿಯಲ್ಲಿ ಕರಗದ ರಾಸಾಯನಿಕಗಳು ಉನ್ನತ ಪೋಷಕಾಂಶಗಳ ಮಟ್ಟದಲ್ಲಿ ಸಂಗ್ರಹವಾಗುವ ಪ್ರಕ್ರಿಯೆಗೆ ಯಾವ ಹೆಸರು ಅನ್ನೋದು. ಸೊ ಇದಕ್ಕೆ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ: eutrophication, bio accumulation, bio magnification, ಪರಿವರ್ತನೆ ಅಂತ. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ಬಯೋ ಮ್ಯಾಗ್ನಿಫಿಕೇಶನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಬಯೋ ಮ್ಯಾಗ್ನಿಫಿಕೇಶನ್ ಅಥವಾ ಕನ್ನಡದಲ್ಲಿ ಜೈವಿಕ ವರ್ಧನೆ ಅಂತ ಹೇಳ್ತೀವಿ. ಹೀಗಂದ್ರೆ ಏನು ಅಂತ ಹೇಳಿದ್ರೆ ಆಹಾರ ಸರಪಳಿಯ ಉನ್ನತ ಹಂತಗಳಿಗೆ ಹೋದ ಹಾಗೆ ಕರಗದೇ ಇರುವಂತಹ ರಾಸಾಯನಿಕಗಳ ಒಂದು ಸಾಂದ್ರತೆ ಹೆಚ್ಚಾಗುವಂತಹ ಒಂದು ಪ್ರಕ್ರಿಯೆಯನ್ನ ನಾವು ಬಯೋಮ್ಯಾಗ್ನಿಫಿಕೇಶನ್ ಅಥವಾ ಜೈವಿಕ ವರ್ಧನೆ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಪ್ರಾಸೆಸ್ ಪ್ರಮುಖವಾಗಿರುವಂತಹ ಮಾಲಿನ್ಯ ಸಮಸ್ಯೆಗಳಲ್ಲಿ ಒಂದಾಗಿರುವಂಥದ್ದು, ವಿಶೇಷವಾಗಿ DDT ಮತ್ತು ಇತರ ವಿಷಕಾರಿ ರಾಸಾಯನಿಕಗಳ ಒಂದು ವಿಚಾರದಲ್ಲಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಬಯೋಮ್ಯಾಗ್ನಿಫಿಕೇಶನ್ ಅಂತ ಹೇಳಿ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಪರಿಸರದಲ್ಲಿ ಮಿತಿ ಮೀರಿದ ಮೀನುಗಾರಿಕೆ, ಓವರ್ ಫಿಶಿಂಗ್ ಏನಿದೆ ಇದರ ಒಂದು ಪರಿಣಾಮಗಳು ಏನು, ಓವರ್ ಫಿಶಿಂಗ್ನ ಒಂದು ಎಫೆಕ್ಟ್ಸ್ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ 3 ನೋಡಿ, ಸಾಗರ ಪರಿಸರ ವ್ಯವಸ್ಥೆಯ ಅಸಮತೋಲನ ಅನ್ನೋದು ಆನ್ಸರ್ ಆಗುತ್ತೆ. ಅಂದ್ರೆ ಓವರ್ ಫಿಶಿಂಗ್ ಮಾಡೋದ್ರಿಂದ ಸಾಗರ ಪರಿಸರ ವ್ಯವಸ್ಥೆಯ ಒಂದು ಅಸಮತೋಲನಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಇದು ಮೀನುಗಳ ಒಂದು ಸಂಖ್ಯೆಯನ್ನ ಕುಗ್ಗಿಸ್ತಾ ಹೋಗುತ್ತೆ, ಆಹಾರ ಸರಪಳಿಯನ್ನ ಅಸ್ತವ್ಯಸ್ತಗೊಳಿಸ್ತಾ ಹೋಗುತ್ತೆ. ಇದರಿಂದ ಕೆಲವೊಂದು ಪ್ರಭೇದಗಳು ಅತಿಯಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ, ಮತ್ತೆ ಕೆಲವು ಅಳಿವಿನಂಚಿಗೆ ಹೋಗೋದಕ್ಕೆ ಕಾರಣ ಆಗುತ್ತೆ. ಇದು ಸಂಪೂರ್ಣ ಪರಿಸರ ವ್ಯವಸ್ಥೆಯ ಮೇಲೆ ಒಂದು ಪ್ರತಿಕೂಲ ಪರಿಣಾಮವನ್ನ ಬೀರೋದ್ರಿಂದ ಈ ಒಂದು ಪ್ರಶ್ನೆಗೆ ಸಾಗರ ವ್ಯವಸ್ಥೆಯ ಅಸಮತೋಲನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ನೈಟ್ರೋಜನ್ ಚಕ್ರದಲ್ಲಿ ಅಂದ್ರೆ ನೈಟ್ರೋಜನ್ ಸೈಕಲ್, ನೈಟ್ರೋಜನ್ ಸ್ಥಿರೀಕರಣ ಮಾಡುವಂತಹ ಜೀವಿಗಳು ಯಾವುದು ಅಂತ ಕೇಳಿದ್ದಾರೆ. ಅಂದ್ರೆ ನೈಟ್ರೋಜನ್ ಚಕ್ರದಲ್ಲಿ ನೈಟ್ರೋಜನ್ ಸ್ಥಿರೀಕರಣ ಮಾಡುವಂತಹ ಜೀವಿಗಳು ಯಾವ್ಯಾವುದು ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ: ಹಸಿರು ಪಾಚಿಗಳು, ಶಿಲೀಂಧ್ರಗಳು, ರೈಸೋಬಿಯಂ ಬ್ಯಾಕ್ಟೀರಿಯಾ ಮತ್ತೆ ಪರಭಕ್ಷಕಗಳು ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 3 ನೋಡಿ, ಇಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ನೈಟ್ರೋಜನ್ ಚಕ್ರದಲ್ಲಿ ನೈಟ್ರೋಜನ್ ಸ್ಥಿರೀಕರಣ, ಫಿಕ್ಸೇಷನ್ ಅಂತ ಏನು ಹೇಳ್ತೀವಲ್ಲ, ಇದನ್ನ ಮಾಡುವಂತಹ ಪ್ರಮುಖ ಜೀವಿಗಳು ಅಂತ ಹೇಳಿದ್ರೆ ರೈಸೋಬಿಯಂ ಬ್ಯಾಕ್ಟೀರಿಯಾ. ಸೊ ಈ ಒಂದು ಬ್ಯಾಕ್ಟೀರಿಯಾಗಳು ದ್ವಿದಳ ಧಾನ್ಯ ಸಸ್ಯಗಳ ಬೇರು ಗಂಟುಗಳಲ್ಲಿ ವಾಸ ಮಾಡುತ್ತೆ. ಮತ್ತೆ ವಾತಾವರಣದಲ್ಲಿ ಇರುವಂತಹ ಈ ಒಂದು ನೈಟ್ರೋಜನ್ ಅನಿಲವನ್ನ ಅಮೋನಿಯಾ ಆಗಿ ಇದು ಕನ್ವರ್ಟ್ ಮಾಡುತ್ತೆ, ಪರಿವರ್ತನೆ ಮಾಡುತ್ತೆ. ಇದನ್ನ ಏನ್ ಮಾಡುತ್ತೆ, ಸಸ್ಯಗಳು ಪೋಷಕಾಂಶವಾಗಿ ಬಳಸ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ರೈಸೋಬಿಯಂ ಬ್ಯಾಕ್ಟೀರಿಯಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಮುಂದಿನ ಪ್ರಶ್ನೆ, ಜೈವಿಕ ಇಂಧನ ಬಯೋಫ್ಯೂಲ್ ಉತ್ಪಾದನೆಗೆ ಬಳಸುವಂತಹ ಸಸ್ಯಗಳಿಗೆ ಒಂದು ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಅಂದ್ರೆ ಜೈವಿಕ ಇಂಧನವನ್ನು ಉತ್ಪಾದನೆ ಮಾಡೋದಕ್ಕೆ ಸಸ್ಯಗಳನ್ನ ಬಳಸ್ಕೊಳ್ತೀವಲ್ವಾ, ಸೊ ಒಂದು ಉದಾಹರಣೆ ಕೊಡಿ, ಈ ಒಂದು ಆಪ್ಷನ್ ಅಲ್ಲಿ ಇರುವಂಥದ್ದು ಒಂದು ಉದಾಹರಣೆ ಕೊಡಿ ಅಂತ ಕೇಳಿರುವಂಥದ್ದು. ಸೊ ಯಾವುದನ್ನ ಬಳಸ್ಕೊಂತಾರೆ ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಯಾವ್ದಿರ್ಬೋದು ಸರಿಯಾಗಿರುವಂತಹ ಉತ್ತರ? ಎಸ್, ಆಯ್ಕೆ 2 ಕಬ್ಬು ಮತ್ತು ಜೋಳ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಜೈವಿಕ ಇಂಧನಗಳನ್ನ ಉತ್ಪಾದನೆ ಮಾಡೋದಕ್ಕೆ ಕಬ್ಬು ಮತ್ತೆ ಜೋಳದಂತಹ ಸಸ್ಯಗಳನ್ನ ಹೆಚ್ಚಾಗಿ ಬಳಸ್ತಾರೆ. ಸೊ ಇವುಗಳಲ್ಲಿ ಏನಾಗುತ್ತೆ, ಸಕ್ಕರೆ ಮತ್ತೆ ಪಿಷ್ಟವನ್ನ ಫರ್ಮೆಂಟೇಷನ್ ಪ್ರಕ್ರಿಯೆಯ ಮುಖಾಂತರ ಇಥೆನಾಲ್ ಆಗಿ ಇದನ್ನ ಕನ್ವರ್ಟ್ ಮಾಡ್ತಾರೆ. ಸೊ ಇದನ್ನ ಏನು ಜೈವಿಕ ಇಂಧನವಾಗಿ ಉಪಯೋಗ ಮಾಡ್ಕೊಳ್ತಾರೆ. ಹಾಗಾಗಿ ಕಬ್ಬು ಮತ್ತೆ ಜೋಳ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಓಝೋನ್ ಪದರವನ್ನ ಸಂರಕ್ಷಿಸಲು ಜಾಗತಿಕ ಕ್ರಮಗಳನ್ನ ಕೈಗೊಂಡ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಸಮಾವೇಶ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಒಂದು ಸಮಾವೇಶದಲ್ಲಿ ಒಂದು ಜಾಗತಿಕ ಕ್ರಮವನ್ನ ಕೈಗೊಂಡ್ರು ಓಝೋನ್ ಪದರವನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಅಂತ ಹೇಳಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 3 ನೋಡಿ, ವಿಯೆನ್ನಾ ಕನ್ವೆನ್ಷನ್ ಅನ್ನೋದು ಆನ್ಸರ್ ಆಗತ್ತೆ. ಸೊ ಓಝೋನ್ ಪದರವನ್ನ ರಕ್ಷಣೆ ಮಾಡುವಂತಹ ಒಂದು ಉದ್ದೇಶದಿಂದ ಜಾಗತಿಕ ಕ್ರಮಗಳನ್ನ ಕೈಗೊಂಡಂತಹ ಒಂದು ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಸಮಾವೇಶ ವಿಯೆನ್ನಾ ಕನ್ವೆನ್ಷನ್. ಸೊ ಇದು 1985ರಲ್ಲಾಗುತ್ತೆ. ಇದರ ಒಂದು ಆಧಾರದ ಮೇಲೆ ನಂತರದ ಮಾಂಟ್ರಿಯಲ್ ಪ್ರೋಟೋಕಾಲ್ ಇನ್ 1987ರಲ್ಲಿ ರೂಪಿಸಿದ್ರಲ್ವಾ. ಸೊ ಮಾಂಟ್ರಿಯಲ್ ಪ್ರೋಟೋಕಾಲ್ ಅನ್ನು ರೂಪಿಸ್ತಾರೆ. ಇದು ಓಝೋನ್ ನಾಶಕಾರಿ ವಸ್ತುಗಳ ಉತ್ಪಾದನೆ ಮತ್ತೆ ಬಳಕೆಯನ್ನ ಕಂಟ್ರೋಲ್ ಮಾಡುತ್ತೆ, ನಿಯಂತ್ರಣ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಭಾರತದಲ್ಲಿ ಯಾವ ರಾಜ್ಯ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯವನ್ನ ಹೊಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ರಾಜ್ಯ, ನಮ್ಮ ದೇಶದಲ್ಲಿ ಯಾವ ರಾಜ್ಯ ಮ್ಯಾಂಗ್ರೋವ್ ಅರಣ್ಯವನ್ನ ಹೆಚ್ಚು ಹೊಂದಿದೆ ಅನ್ನೋದು. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ: ಗುಜರಾತ್, ಪಶ್ಚಿಮ ಬಂಗಾಳ, ಒಡಿಸ್ಸಾ, ಆಂಧ್ರ ಪ್ರದೇಶ ಅಂತ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ಪಶ್ಚಿಮ ಬಂಗಾಳ. ಸೊ ಭಾರತದ ಸುಂದರ್ಬನ್ಸ್ ಏನಿದೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಮತ್ತೆ ರಾಜ್ಯದಲ್ಲಿ ಇರುವಂಥದ್ದು. ಇದು ದೇಶದ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ಇಲ್ಲಿ ಗಂಗಾ ಆಗಿರ್ಬೋದು ಮತ್ತೆ ಬ್ರಹ್ಮಪುತ್ರ ನದಿಗಳ ಒಂದು ಮುಖಜ ಭೂಮಿಯ ಕಾರಣದಿಂದ ಈ ಒಂದು ಪ್ರದೇಶ ಏನಿದೆ ಮ್ಯಾಂಗ್ರೋವ್ ಕಾಡುಗಳ ಒಂದು ಬೆಳವಣಿಗೆಗೆ ಬಹಳ ಸೂಕ್ತವಾಗಿರುವಂಥದ್ದು ಅಂತ ಹೇಳ್ಬೋದು. ಹಾಗಾಗಿ ಪಶ್ಚಿಮ ಬಂಗಾಳ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ನೈಸರ್ಗಿಕ ಪರಿಸರ ವ್ಯವಸ್ಥೆಗಳನ್ನ ಪುನಃಸ್ಥಾಪಿಸುವ ಮತ್ತು ಸುಧಾರಿಸುವ ಪ್ರಕ್ರಿಯೆಯನ್ನ ಏನಂತ ಹೇಳಿ ಕರೀತಾರೆ ಅಂತ ಕ್ವೆಶ್ಚನ್. ಇನ್ನೊಂದ್ಸಲ, ನೈಸರ್ಗಿಕ ಪರಿಸರ ವ್ಯವಸ್ಥೆಗಳನ್ನ ಪುನಃಸ್ಥಾಪಿಸುವ ಮತ್ತೆ ಸುಧಾರಿಸುವಂತಹ ಒಂದು ಪ್ರೊಸೀಜರ್ ಅದನ್ನ ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಪರಿಸರ ಪುನರ್ವಸತಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪರಿಸರ ಪುನರ್ವಸತಿ ಅಂತ ಹೇಳಿದ್ರೆ ಹಾನಿಗೆ ಒಳಗಾದಂತಹ ಅಥವಾ ನಾಶವಾದ ಅಥವಾ ಕಲುಷಿತಗೊಂಡಂತಹ ಒಂದು ಪರಿಸರ ವ್ಯವಸ್ಥೆ ಏನಿದೆ ಅಲ್ಲ, ಅದನ್ನ ಅವುಗಳ ಮೂಲ ಸ್ಥಿತಿಗೆ ಮರಳಿ ತರುವಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಸೊ ಈ ಒಂದು ಪ್ರೊಸೀಜರ್ ಜೈವಿಕ ವೈವಿಧ್ಯತೆ ಮತ್ತು ಪರಿಸರ ಸೇವೆಗಳನ್ನು ಮರುಸ್ಥಾಪಿಸುವಂತಹ ಒಂದು ಗುರಿಯನ್ನ ಹೊಂದಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಪರಿಸರ ಪುನರ್ವಸತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಪರಿಸರ ವಿಜ್ಞಾನದಲ್ಲಿ ನಿಟ್ರಿಫಿಕೇಶನ್ ಪ್ರಕ್ರಿಯೆಯ ಮುಖ್ಯ ಕಾರ್ಯವೇನು ಅಂತ ಕೇಳಿದ್ದಾರೆ. ಏನು ನ್ಯೂಟ್ರಿಫಿಕೇಶನ್? ಸೊ ಏನು ಆ ಒಂದು ಪ್ರಕ್ರಿಯೆಯ ಮುಖ್ಯ ಕಾರ್ಯ ಅನ್ನೋದು. ಸೊ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು, ನ್ಯೂಟ್ರಿಫಿಕೇಶನ್ನ ಒಂದು ಮುಖ್ಯ ಕಾರ್ಯ ಏನು ಅಂತ ಹೇಳಿದ್ರೆ ಆಪ್ಷನ್ 1 ನೋಡಿ, ಅಮೋನಿಯಾವನ್ನ ನೈಟ್ರೇಟ್ ಆಗಿ ಪರಿವರ್ತಿಸುವುದು ಅನ್ನೋದು ಆನ್ಸರ್ ಆಗುತ್ತೆ. ಸೊ ನಿಟ್ರಿಫಿಕೇಶನ್ ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಅಮೋನಿಯಾ NH3 ಅನ್ನ ನೈಟ್ರೇಟ್ ಮತ್ತೆ ನಂತರ ನೈಟ್ರೇಟ್ NO3 ಆಗಿ ಪರಿವರ್ತಿಸುವಂತಹ ಒಂದು ಜೈವಿಕ ಕ್ರಿಯೆ ಆಗಿರುತ್ತೆ, ಪ್ರಕ್ರಿಯೆ ಆಗಿರುತ್ತೆ. ಸೊ ಈ ಒಂದು ಪ್ರಕ್ರಿಯೆಯನ್ನ ಬ್ಯಾಕ್ಟೀರಿಯಾಗಳು ನಿರ್ವಹಣೆ ಮಾಡುವಂಥದ್ದು. ಮತ್ತೆ ಇದು ನೈಟ್ರೋಜನ್ ಚಕ್ರದ ಮುಖಾಂತರ ನೈಟ್ರೋಜನ್ ಸೈಕಲ್ನ ಒಂದು ಪ್ರಮುಖ ಭಾಗ ಆಗಿರುವಂಥದ್ದು. ಇದು ಸಸ್ಯಗಳಿಗೆ ಪೋಷಕಾಂಶಗಳು ಲಭ್ಯ ಆಗುವಂತೆ ಮಾಡುತ್ತೆ. ಹಾಗಾಗಿ ಇಲ್ಲಿ ಪರಿಸರ ವಿಜ್ಞಾನದಲ್ಲಿ ನಿಟ್ರಿಫಿಕೇಶನ್ ಪ್ರಕ್ರಿಯೆಯ ಮುಖ್ಯ ಕಾರ್ಯ ಅಂತ ಬಂದಾಗ ಅಮೋನಿಯಾವನ್ನ ನೈಟ್ರೇಟ್ ಆಗಿ ಪರಿವರ್ತನೆ ಮಾಡೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಅಫ್ಘಾನಿಸ್ತಾನದಲ್ಲಿ ಅಪರೂಪದ ಪ್ರಾಣಿ ಸಂರಕ್ಷಣೆ ಎಂಬ ಯೋಜನೆಗೆ ಸಂಬಂಧಿಸಿದ ಸಂಸ್ಥೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನ ಆಪ್ಷನ್ಸ್ಗಳ ಮುಖಾಂತರ ನೋಡೋಣ. ಸೊ ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ನೋಡಿ, ಇಲ್ಲಿ UNEP ಅಂದ್ರೆ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಅಂತ ಹೇಳಿ. ಸೊ WWF ಆಗಿರ್ಬೋದು, IUCN ಮತ್ತೆ CITES ನಂತಹ ಸಂಸ್ಥೆಗಳು ಸಾಮಾನ್ಯವಾಗಿ ಈ ಒಂದು ಜಾಗತಿಕ ವನ್ಯಜೀವಿ ಸಂರಕ್ಷಣಾ ಯೋಜನೆಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಅಕ್ಯುರೇಟಾಗಿ ಹೇಳಬೇಕು ಅಂತ ಹೇಳಿದ್ರೆ UNEP ಏನಿದೆ, UNEP ಅಂತ ಹೇಳಿದ್ರೆ ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ. ಸೊ ಈ ಒಂದು UNEP ಅನ್ನೋದು ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಆಗಿರುವಂಥದ್ದು. ಮತ್ತೆ ಅಪರೂಪದ ಪ್ರಾಣಿಗಳೇನಿದಾವಲ್ಲ ಅದನ್ನ ಸಂರಕ್ಷಣೆಗೆ, ಅದರ ಒಂದು ಸಂರಕ್ಷಣೆಗೆ ಸಂಬಂಧಿಸಿದ ಹಾಗೆ ಬೇರೆ ಬೇರೆ ಪ್ಲಾನಿಂಗ್ಸ್ ಅಂದ್ರೆ ಯೋಜನೆಗಳನ್ನ ಇದು ನಡೆಸ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ UNEP ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ EVS ಅಂದರೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.